ವೀಕ್ಷಕರೇ, ಕೇಂದ್ರ ಸರ್ಕಾರದ 2025ನೇ ಸಾಲಿನಲ್ಲಿ 9976 ALP ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದೆ. ಈ ಅರ್ಜಿ ಹಾಕೋದ್ರ ಬಗ್ಗೆ ಮಾಹಿತಿ ಏನಿದೆ ಅಂತ ನೋಡೋಣ ಬನ್ನಿ. ರೈಲ್ವೆ ಇಲಾಖೆಯಲ್ಲಿ ಪ್ರಸಕ್ತ ವರ್ಷದ ಮೊದಲ ಕೇಂದ್ರೀಕೃತ ಅಧಿಸೂಚನೆ ನೇಮಕಾತಿ ಪ್ರಕಟವಾಗಿದೆ. ALP, assistant loco pilot ಭರ್ತಿಗೆ ಕೇಂದ್ರ ಸರ್ಕಾರ ಸೂಚನೆ ನೀಡಿದೆ. ಒಟ್ಟು ಹುದ್ದೆಗಳು 9970. ಅಸಿಸ್ಟೆಂಟ್ ಲೋಕೋ ಪೈಲಟ್ ಹುದ್ದೆಗಳ ನೇಮಕಾತಿಗೆ ಅರ್ಜಿ ಸಲ್ಲಿಕೆಯನ್ನು ದಿನಾಂಕ 12-4-2025ರಿಂದ ಅರ್ಜಿ ಸಲ್ಲಿಕೆಗೆ ಅವಕಾಶವನ್ನು ನೀಡಲಾಗಿದೆ. ಇಲ್ಲಿ ಕಾಣ್ತಾ ಇದೆಯಾ ವೀಕ್ಷಕರೇ? ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಒಂದು ವೆಬ್ಸೈಟ್ಗೆ ಹೋಗಬೇಕು. ಈ ಒಂದು ವೆಬ್ಸೈಟ್ಗೆ ಹೋದರೆ ಭಾರತ ಸರ್ಕಾರ ರೈಲ್ವೆ ಸಚಿವಾಲಯ ನೇಮಕಾತಿ ಮಂಡಳಿ ಅಂತ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇದು ಇಂಗ್ಲೀಷು, ಹಿಂದಿ ಮತ್ತು ಕನ್ನಡ ಮೂರಲ್ಲೂ ಕೂಡ ಇರುತ್ತೆ. ನಿಮಗೆ ಯಾವ ಲ್ಯಾಂಗ್ವೇಜು ಕಂಫರ್ಟಬಲ್ ಆಗುತ್ತೆ, ಆ ಲ್ಯಾಂಗ್ವೇಜಲ್ಲಿ ನೀವು ವೆಬ್ಸೈಟ್ನ ಓಪನ್ ಮಾಡ್ಕೋಬೋದು. ನೋಡಿ, ಇಂಗ್ಲೀಷ್ ಬೇಕು ಅಂದರೆ ಇಂಗ್ಲೀಷಲ್ಲಿ ಕೂಡ ಓಪನ್ ಆಗುತ್ತದು. ನೀವು ಯಾವ ಲ್ಯಾಂಗ್ವೇಜ್ ನಿಮಗೆ ಕಂಫರ್ಟಬಲ್ ಇದೆ, ಆ ಲ್ಯಾಂಗ್ವೇಜಲ್ಲಿ ನೀವು ಓದ್ಕೊಂಡು ಅಪ್ಲಿಕೇಶನ್ನ ಹಾಕೋಬೋದು. ಇಲ್ಲಿ ಕ್ಲಿಕ್ ಮಾಡಿದ್ರೆ ಇಂಗ್ಲೀಷ್ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ಹಿಂದಿ ಓಪನ್ ಆಗುತ್ತೆ. ಇಲ್ಲಿ ಅರ್ಜಿಯನ್ನು ಸಲ್ಲಿಸಿ ಅಂತ ಇದೆಯಲ್ಲ, ಇಲ್ಲಿಗೆ ನಾವು ಹೋಗಬೇಕಾಗತ್ತೆ. ಇಲ್ಲಿಗೆ ನಾವು ಹೋದ ತಕ್ಷಣ ನೋಡಿ, ಅರ್ಜಿ ಓಪನ್ ಆಯಿತು. ಇಲ್ಲಿ ಅಪ್ಲೈ ಅಂತ ಇದೆ ನೋಡಿ, ಅಪ್ಲೈ ಅಂತ ಇದೆ. ಇಲ್ಲಿ ಕ್ರಿಯೇಟ್ ಆ್ಯನ್ ಅಕೌಂಟು, ನಿಮ್ಮ ಹತ್ರ ಅಕೌಂಟ್ ಇಲ್ಲ ಅಂದರೆ ಕ್ರಿಯೇಟ್ ಮಾಡಬೇಕಾಗುತ್ತೆ. ಆಲ್ರೆಡಿ have an account ಅಂದರೆ ನಿಮ್ಮ ಹತ್ರ ಆಲ್ರೆಡಿ ನೀವು ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ದರೆ ಏನು ಕ್ರಿಯೇಟ್ ಮಾಡೋ ಅವಶ್ಯಕತೆ ಇರಲ್ಲ. ಈಗ ನಾವು ನಮ್ಮ ಹತ್ರ ಇಲ್ಲ, ಅದಕ್ಕೋಸ್ಕರ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ಏನೇನು ಪ್ಲೀಸ್ ನೋಟ್ ಅಂತ ಒಂದು ಮೆಸೇಜ್ ಬಂದಿದೆ. Candidate who have already created an account for any ENC issued for RRB 2004 are not required to registers again. ಹಿಂದೆ ಏನಾದರೂ ನೀವು ಅಪ್ಲಿಕೇಶನ್ ಹಾಕಿ ಇದು ಮಾಡ್ಕೊಂಡಿದ್ರೆ RRBಗೆ ಮತ್ತೆ ತಿರ್ಗಾ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದೆ ಅದು. ಓಕೆ, ಮಾಡಿಲ್ಲ ಅಂದರೆ ನೋ ಕೊಡಿ. ಕರೆಂಟ್ ಆಫ್ ನ್ಯಾಷನಾಲಿಟಿ ಇಂಡಿಯಾ ಅಂತ ಕೊಡಿ. ನಿಮ್ಮ ಫುಲ್ ನೇಮ್ ಕೊಡಿ. ಫುಲ್ ನೇಮ್ ಕೊಟ್ಟು ಮತ್ತೆ ರೀಟೈಪ್ ಮಾಡಿ. ಅದನ್ನೇ ಕಾಪಿ ಪೇಸ್ಟ್ ಮಾಡಿದರೆ ಬರೋದಿಲ್ಲ. Next, you have changed your name, ಬದಲಾವಣೆ ಮಾಡೋಂಗಿದ್ರೆ ಹಾಕಿ. ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ ಇಲ್ಲಿ ಈ ಭಾಗದಲ್ಲಿ. ನೆಕ್ಸ್ಟು ರೀಟೈಪ್ ಮಾಡಿ. ನೆಕ್ಸ್ಟು ಜೆಂಡರ್ ಹಾಕಿ, ಮೇಲ ಫೀಮೇಲ ಅಂತ, ಅದನ್ನು ಕೂಡ ಮತ್ತೆ ಇದನ್ನು ಮಾಡಿ. ನೆಕ್ಸ್ಟು ಫಾದರ್ ನೇಮು ರೀಟೈಪ್ ಮಾಡಿ. ಮದರ್ ನೇಮು ಹಾಕಿ, ಅದನ್ನು ರೀಟೈಪ್ ಮಾಡಿ. ಕಾಪಿ ಪೇಸ್ಟ್ ಆಗಲ್ಲ. ಮೇಲ್ ಅಡ್ರೆಸ್ ಹಾಕಿ. ಮೇಲ್ OTP ಬರುತ್ತೆ, OTP ಹಾಕಿ. ಮೊಬೈಲ್ ನಂಬರ್ ಹಾಕಿ, OTP ಹಾಕಿ.
ಜನರೇಟ್ OTP ಮಾಡಬೇಕಾಗುತ್ತೆ. ಮಾಡಿದ ನಂತರ ನೀವು ಆಧಾರ್ ವೆರಿಫಿಕೇಷನ್ ಕಂಪಲ್ಸರಿ ಕೇಳುತ್ತೆ. ಆಧಾರ್ ವೆರಿಫಿಕೇಷನ್ ಇರಬೇಕಾಗ್ತದೆ. ನೆಕ್ಸ್ಟು ಜನರೇಟ್ ಆಧಾರ್ OTP ಆದ ತಕ್ಷಣ ವೆರಿಫಿಕೇಷನ್ ಕೇಳುತ್ತೆ. ವೆರಿಫಿಕೇಷನ್ ಆದ ತಕ್ಷಣ "I have authorised railway recruitment RRB information" ಬರುತ್ತೆ. ಅದಕ್ಕೆ ಎಸ್ ಅಂತ ಕೊಟ್ಬಿಟ್ಟು ಕ್ರಿಯೇಟ್ your password, ನಿಮ್ಮ ಪಾಸ್ವರ್ಡನ್ನು ಕೊಟ್ಕೋಬೇಕಾಗುತ್ತೆ. ನಂತರ ಕನ್ಫರ್ಮ್ ಪಾಸ್ವರ್ಡ್ ಕೊಟ್ಬಿಟ್ಟು "I am not robot" ಅಂತ ಕೇಳುತ್ತೆ. ಕೊಟ್ಟ ತಕ್ಷಣ, ಬಂದ ತಕ್ಷಣ ತಿರ್ಗಾ ಇಲ್ಲಿ ಮೆಸೇಜ್ ಬಂತು ನೋಡಿರಿ, "Preview and create an account" ಅಂತ ಬಂತು. ಈ ಭಾಗಕ್ಕೆ ನೀವು ಹೋಗ್ಬಿಟ್ಟು ಇದನ್ನು ಕ್ರಿಯೇಟ್ ಮಾಡಿದ ತಕ್ಷಣ ನಿಮ್ಮದು ಒಂದು ಅಕೌಂಟ್ ಕ್ರಿಯೇಟ್ ಆಗುತ್ತೆ. ವೀಕ್ಷಕರೇ, ನೋಡಿದ್ರಲ್ಲ ರೈಲ್ವೆ ಅರ್ಜಿಗೆ ಅಪ್ಲಿಕೇಶನ್ ಹಾಕೋದನ್ನು. ಎಲ್ಲರೂ ಹಾಕಿ, ಎಲ್ಲರೂ ಹುದ್ದೆಯನ್ನು ಪಡ್ಕೊಳ್ಳಿ. ನಮ್ಮ ಚಾನಲ್ನ ಇದೇ ಥರ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ.